ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ತುಂಬಾ ಯೂಸ್ಫುಲ್, ಬಹಳ ವಿಶಿಷ್ಟವಾದಂತಹ ರಹಸ್ಯದ ರೆಮಿಡಿಯನ್ನ ಈ ಒಂದು ನೇರ ಪ್ರಸಾರದಲ್ಲಿ ನಿಮಗೋಸ್ಕರ ಹೊತ್ತು ತಂದಿದ್ದೀನಿ ವೀಕ್ಷಕರೇ. ಒಂದು ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೊಡೆದುರುಳಿಸಬಹುದು. ಅಂತಹ ರಹಸ್ಯಗಳನ್ನ ಈ ನಿಮ್ಮ ನೆಚ್ಚಿನ sudhindra deshpande guruji ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಪ್ರತಿ ದಿನ ಸಂಜೆ ಏಳು ಮೂವತ್ತಕ್ಕೆ ಈ ನಿಮ್ಮ ವಾಹಿನಿಯಲ್ಲಿ ದಾರಿದೀಪ ಕಾರ್ಯಕ್ರಮ ಇರುತ್ತೆ. ಈ ವಾಹಿನಿಯನ್ನ ನೀವು ಮೊಟ್ಟ ಮೊದಲಿಗೆ ಬಾರಿಗೆ ನೋಡ್ತಾ ಇದ್ದೀರಿ ಅಂದ್ರೆ ದಯಮಾಡಿ ವಾಹಿನಿಯನ್ನ ಜೀತ್ ಮೀಡಿಯಾ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿರುವ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ ವೀಕ್ಷಕರೇ. ಹಾಗೆ ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಚಾನಲ್ಗೆ ಮೆಂಬರ್ ಆದ್ರೆ ನೀವು ನಮ್ಮ ವಿಶೇಷ ವಿಶೇಷ ಮೆಂಬರ್ಗಳಿಗೆ ಇರುವಂತಹ ವಿಡಿಯೋಗಳನ್ನ ಮೊಟ್ಟ ಅಂದ್ರೆ ಎಲ್ಲರಿಗಿಂತ ಮುಂಚಿತವಾಗಿ ನೀವು ಆ ಕಂಟೆಂಟ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ನೋಡ್ಬಿಡಬಹುದು. ಅದೇ ರೀತಿ ಮೆಂಬರ್ಗಳಿಗೆ ಅಂತ live ಕೂಡ ಇರುತ್ತೆ, ಅವುಗಳನ್ನು ನೋಡ ಕೂಡ ನೋಡಿ ಎಂಜಾಯ್ ಮಾಡಬಹುದು. ಹತ್ತಕ್ಕೆ ಸೋಮವಾರ ಪುಷ್ಯ ನಕ್ಷತ್ರ ಇದೆ ವೀಕ್ಷಕರೇ. ಪುಷ್ಯ ನಕ್ಷತ್ರ ಪುಷ್ಯ ನಕ್ಷತ್ರದ ಬಗ್ಗೆ ನಾನು ಆಗಾಗ ಸಂಚಿಕೆಗಳನ್ನ ಮಾಡ್ತಾನೆ ಇರ್ತೀನಿ. ಈ ಪುಷ್ಯ ನಕ್ಷತ್ರ ಅನ್ನೋದು ಒಂದು ತಿಂಗಳಿಗೆ ಒಂದು ಸಾರಿ ಬರ್ತಾ ಇರುತ್ತೆ. ಆ ಪುಷ್ಯ ನಕ್ಷತ್ರ ಬಂದಾಗ ಬಿಡಬಾರ್ದು, ಕ್ಯಾಲೆಂಡರ್ ನೋಡ್ತಾ ಇರಿ. ಆ ಪುಷ್ಯ ನಕ್ಷತ್ರ ತಿಂಗಳಿಗೆ ಯಾವುದೇ ದಿವಸದಲ್ಲಿ ಬರಲಿ, ಅದು ಎಷ್ಟೇ ಸಲ ಬರಲಿ, ನೀವು ಅದನ್ನ ಅವಕಾಶವನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಪುಷ್ಯ ನಕ್ಷತ್ರ ಬಂತ ಅವತ್ತಿನ ದಿನ ನಾನು ಹೇಳುವಂತಹ ರೆಮಿಡಿಗಳನ್ನ ಮಾಡ್ಕೊಳ್ಳಿ. ಯಾಕೆಂದ್ರೆ ಅದು ಶೀಘ್ರವಾಗಿ ಪಟ್ಟಂತ ನಿಮಗೆ ಒಂದು ಫಲ ಕೊಡುವಂತಹ ದಿನ ಪುಷ್ಯ ನಕ್ಷತ್ರ. ಭಯಂಕರ ವೈಬ್ರೇಷನ್ ಇರುತ್ತೆ. ಅಂದರೆ ಪಾಸಿಟಿವಿಟಿಯನ್ನ ನಿಮಗೆ ಎಳೆದು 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 ತರುವಂತಹ ದಿನ, ಹಣವನ್ನ ಎಳೆದು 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 ನಿಮ್ಮ ಮನೆಗೆ ಕಳಿಸುವಂತಹ ದಿನ. ಮ್ಯಾಗ್ನೆಟ್ನಂತೆ ಶಕ್ತಿ ಇರುತ್ತೆ ಪುಷ್ಯ ನಕ್ಷತ್ರಕ್ಕೆ. ನೋಡಿ, ಬಹಳ ಬಹಳ ವಿಶೇಷವಾದಂತಹ ಶಕ್ತಿ ಪುಷ್ಯ ನಕ್ಷತ್ರಕ್ಕಿರುತ್ತೆ. ಅದೇ ರೀತಿ ಪುಷ್ಯ ನಕ್ಷತ್ರದ ದಿನ ಈ ಒಂದು ಸಂಚಿಕೆಯಲ್ಲಿ ನಾನು ಹೇಳುವಂತಹ ಸಿಂಪಲ್ ಸಿಂಪಲ್ ಎರಡು ಮೂರು ರೆಮಿಡಿ ಮಾಡ್ಕೊಳ್ಳಿ. ನೋಡಿ, ನೀವೇ ಮೆಸೇಜ್ ಮಾಡ್ತೀರಾ ನನಗೆ, ಹೌದು ಗುರುಗಳೇ ಮಾರ್ಚ್ ತಿಂಗಳಲ್ಲಿ ಪುಷ್ಯ ನಕ್ಷತ್ರಕ್ಕೆ ವಿಶೇಷವಾದಂತ ರೆಮಿಡಿ ಹೇಳ್ಕೊಟ್ಟಿದ್ರಿ, ಅದನ್ನ ಮಾಡ್ಕೊಂಡ ಮೇಲೆ ನನ್ನ ಜೀವನವೇ ಬಂಗಾರ ಆಗಿ ಹೋಗ್ಬಿಟ್ಟಿದೆ, ನನ್ನ ಸಾಲ ತೀರಿಸ್ಕೊಂಡಿದ್ದೀನಿ, ನನ್ನ ಜೀವನದಲ್ಲಿ ಈಗ ಒಂದೂ ಕಷ್ಟ ಇಲ್ಲ ಅಂತ ನೀವು ಮೆಸೇಜ್ ಮಾಡ್ಲೇಬೇಕು. ಅಷ್ಟು ಪವರ್ ಇರುತ್ತೆ ಪುಷ್ಯ ನಕ್ಷತ್ರಕ್ಕೆ. ಬನ್ನಿ ಹಾಗಾದ್ರೆ ಹೇಳ್ತೀನಿ ಏನ್ ಮಾಡ್ಬೇಕು ಅಂದ್ರೆ, ಪುಷ್ಯ ನಕ್ಷತ್ರದ ದಿನ lakshmi ಆಕರ್ಷಣೆಗೆ ಜಾಸ್ತಿ ಪವರ್ ಇರುತ್ತೆ, ಯೂನಿವರ್ಸ್ ಅಲ್ಲಿ ಜಾಸ್ತಿ ಅಟ್ರಾಕ್ಷನ್ ಇರುತ್ತೆ. ಪುಷ್ಯ ನಕ್ಷತ್ರವನ್ನ ಕೈಯಿಂದ ಜಾರಿ ಹೋಗೋದಕ್ಕೆ ಬಿಡಬೇಡಿ. ಇದೇ ಮಾರ್ಚ್ ಹತ್ತನೆಯ ತಾರೀಕು ಸೋಮವಾರ ಪುಷ್ಯ ನಕ್ಷತ್ರ ಇದೆ. ಎರಡು ಮೂರು ದಿವಸ ಮೊದಲೇ ಅಲರ್ಟ್ ಮಾಡ್ತಾ ಇದ್ದೀನಿ, ರೆಮಿಡಿಗಳನ್ನ ಮಾಡಿ. ಏನ್ ಮಾಡ್ಬೇಕು ಪುಷ್ಯ ನಕ್ಷತ್ರ ದಿನ ದಿನ ಅಂದ್ರೆ ವೀಕ್ಷಕರೇ ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಿ ಅರಿಶಿಣ ಪುಡಿ. ಹೌದು ವೀಕ್ಷಕರೇ, ಅರಿಶಿಣ ಪುಡಿಯನ್ನ ಇಟ್ಕೊಂಡು ಒಂದು ಚಿಕ್ಕ ರೆಮಿಡಿ ಮಾಡ್ಬೇಕಾಗತ್ತೆ. ಏನ್ ಮಾಡ್ಬೇಕು? ಪುಷ್ಯ ನಕ್ಷತ್ರದ ದಿನ ಬೆಳಗ್ಗೆ ಎದ್ದು ನೀನು ನೀವು ಸ್ನಾನ ಪೂಜಾದಿಗಳನ್ನ ಮಾಡ್ಕೊಂಡು ನಿಮ್ಮ ಮನೆಯ ಹೊಸ್ತಿಲಿನ ಹತ್ರ ಬನ್ನಿ. ಹೊಸ್ತಿಲಿಗೆ ಆಲ್ರೆಡಿ ನೀವು ರಂಗೋಲಿಯನ್ನ ಹಾಕಿರ್ತೀರಾ. ಹೊಸ್ತಿಲಿನ ಹೊರಗೆ ಜಯ ಮತ್ತು ವಿಜಯ ಅಂತ ರಂಗೋಲಿಯಿಂದ ಕನ್ನಡದಲ್ಲಿ ಸ್ಪಷ್ಟವಾಗಿ ಬರೆಯೋದಕ್ಕೆ ಮರಿಬೇಡಿ. ಯಾರು ಹೊಸ್ತಿಲಿನ ಹೊರಗೆ ಜಯ ಮತ್ತು ವಿಜಯ ಅಂತ ಬರೀತಾರೆ ಅವರ ಮನೆಗೆ ಕೆಟ್ಟ ಶಕ್ತಿಗಳು ಬರೋದಿಲ್ಲ. ಅದರ ಜೊತೆಗೆ ನೀವೇನಾದ್ರೂ ಈ ಬಲಮುರಿ ಬೇರನ್ನ ಕೊಂಡುಕೊಂಡು ಆಲ್ರೆಡಿ ಯಾರು ಕಟ್ಟಿದ್ದೀರಿ ಅವರು ಹೊಸ್ತಿಲಿಗೆ ಜಯ ವಿಜಯ ಅಂತ ಬರೆದ್ರೆ ನಿಮ್ಮ ಮನೆಗೆ ಚಾಲೆಂಜ್ ಮಾಡ್ತೀನಿ, ಯಾರು ದುಷ್ಟ ಶಕ್ತಿಗಳನ್ನ ಕಳಿಸೋದಕ್ಕೆ ಸಾಧ್ಯ ಇಲ್ಲ. ಹಾ, ಇನ್ನೊಂದು ವಿಷಯ ವೀಕ್ಷಕರೇ, ಪುಷ್ಯ ನಕ್ಷತ್ರ ಇದೆ ಮಾರ್ಚ್ ಹತ್ತಕ್ಕೆ. ಪುಷ್ಯ ನಕ್ಷತ್ರದ ದಿನ ಈ ಒಂದು ಬಲಮುರಿ ಬೇರು ಸ್ವಾಮಿ ಕಡ್ಡಿ ನಂಬರ್ ತೋರಿಸಿದೀನಿ, ಅದನ್ನ ಆರ್ಡರ್ ಮಾಡ್ಕೊಳ್ಳೋದಕ್ಕೆ ಅವತ್ತಿನ ದಿವಸ ನೀವು ಆರ್ಡರ್ ಮಾಡ್ಕೊಂಡ್ರೆ ನಿಮ್ಮ ಬಾಳು ಬಂಗಾರವಾಗ್ಬಿಡತ್ತೆ. ಆ ಮಾಡ್ಕೊಂಡ್ ದಿವಸನೇ ಬರಲ್ಲ, ಮೂವತ್ತು ನಲವತ್ತು ದಿವಸ ಪೂಜೆಗಿಟ್ಟು ಕಳಿಸ್ತಾರೆ. ಬರೀ ನೋಡಿ, ಆ ದಿವಸ ಮಾತ್ರ ಆರ್ಡರ್ ಮಾಡ್ಕೋಬೇಕಂತಿಲ್ಲ, ಯಾವ ದಿವಸ ಕೂಡ ಆದ್ರೂ ನೀವು ಆರ್ಡರ್ ಮಾಡ್ಕೋಬಹುದು. ಆರ್ಡರ್ ಮಾಡ್ಕೊಂಡ ದಿನದಿಂದನೇ ನಿಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಬರೋದಕ್ಕೆ ಶುರು ಆಗುತ್ತೆ. ಅಂತ ಅದ್ಭುತ ವಸ್ತುಗಳು ವೀಕ್ಷಕರೇ. ಬನ್ನಿ ನೋಡಿ, ನಾನು ಹೇಳ್ತಾ ಇದ್ದೆ, ಈ ಪುಷ್ಯ ನಕ್ಷತ್ರದ ದಿನ ಅರಿಶಿಣ ಪುಡಿಯಿಂದ ಏನ್ ಮಾಡ್ಬೇಕು, ಆ ರೆಮಿಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಮನೆಯಿಂದ ಹೊರಗಡೆ ನಿಂತ್ಕೊಳ್ಳಿ, ಮುಖ ಒಳಗಡೆ ಹೋಗೋ ತರ ಇರ್ಲಿ, ಅಂದ್ರೆ ನೀವು ಒಳಗಡೆ ಹೋಗೋ ತರ ಇರ್ಲಿ. ನಿಮ್ಮ ಎಡಭಾಗಕ್ಕೆ ಹೊಸ್ತಿಲಿನ ಹೊರಗೆ ಜಯ ಅಂತ ಬರೀರಿ, ಬಲಭಾಗಕ್ಕೆ ವಿಜಯ ಅಂತ ಬರೀರಿ. ಆ ಕನ್ನಡದಿಂದ ಸ್ಪಷ್ಟವಾಗಿ ಜಯ ವಿಜಯ ರಂಗೋಲಿಯಲ್ಲಿ ಬರ್ಕೊಳ್ಳಿ. ಅದಾದ ಮೇಲೆ ಅರಿಶಿಣ ಪುಡಿಯನ್ನ ತಗೊಳ್ಳಿ. ಅರಿಶಿಣ ಪುಡಿಯನ್ನ ತಗೊಂಡ್ಬಿಟ್ಟು ಒಂದು ಚಿಕ್ಕ ಬಟ್ಲಲ್ಲಿ ಕುಡಿಯುವ ನೀರು ಹಾಕ್ಬಿಡಿ. ಅದರೊಳಗಡೆ ಗಂಗಾಜಲ ಇದ್ರೆ ಹಾಕಿ, ಇಲ್ಲ ಅಂದ್ರೆ ಪರವಾಗಿಲ್ಲ. ಅದ್ ಅದ್ರೊಳಗಡೆ ಜಸ್ಟ್ ಒಂದು ಎರಡು ಚಿಟಿಕೆ ಅರಿಶಿಣ ಪುಡಿಯನ್ನ ಹಾಕ್ಬಿಟ್ಟು ಅದನ್ನ ಹೊಸ್ತಿಲಿನ ಮೇಲೆ ಚಿಮುಕಿಸ್ಬಿಡಿ. ರಂಗೋಲಿ ಹಾಕೋದಕ್ಕಿಂತ ಮುಂಚಿತವಾಗಿ ಹೊಸ್ತಿಲಿನ ಮೇಲೆ ಅರಿಶಿಣದ ನೀರನ್ನ ಚಿಮುಕಿಸ್ಬಿಟ್ಟು ಆಮೇಲೆ ಶುದ್ಧವಾದ ಬಟ್ಟೆಯಿಂದ ಒರೆಸಿ ನೀವು ರಂಗೋಲಿಯನ್ನ ಹಾಕ್ಬೋದು. ಅಥವಾ ಪರವಾಗಿಲ್ಲ ನಾನು ಹಾಗೆ ಹಾಕ್ತೀನಿ ಅಂದ್ರೂ ಕೂಡ ಹಾಕೋಬಹುದು. ಯಾಕೆಂದ್ರೆ ಯಾರು ಪುಷ್ಯ ನಕ್ಷತ್ರದ ದಿನ ಅರಿಶಿಣ ಪುಡಿಯನ್ನ ನೀರಿನಲ್ಲಿ ಕಲಸಿ ಹೊಸ್ತಿಲಿನ ಮೇಲೆ ಚಿಮುಕಿಸಿ ರಂಗೋಲಿ ಹಾಕ್ತಾರೋ ಪುಷ್ಯ ನಕ್ಷತ್ರದ ವೈಬ್ರೇಷನ್ ನಿಮಗೆ ಜಾಸ್ತಿ ಬರುತ್ತೆ ನಿಮ್ಮ ಮನೆಗೆ. ಅರ್ಥ ಅದರ ಅರ್ಥ ಏನು ಅಂದ್ರೆ ಹಣದ ಆಕರ್ಷಣೆ ಜಾಸ್ತಿ ಆಗತ್ತೆ, ಸಾಲ ತೀರ್ಥ ಬರುತ್ತೆ, ಕೊಟ್ಟ ಹಣ ವಾಪಸ್ ಬರುತ್ತೆ. ನೀವು ಅಫರ್ಮೇಶನ್ ಮಾಡ್ಕೊಂಡು ರಂಗೋಲಿ ಹಾಕಿ, ಅಥವಾ ಪುರುಷರ ಕೈಯಲ್ಲಿ ಚಿಮ್ಕಿಸ್ತೀರಿ ಅಂದ್ರೆ ಅವ್ರ ಅವ್ರ ಕೈಯಲ್ಲೂ ಕೂಡ ಚಿಮ್ಕಿಸ್ಬೋದು, ಸ್ಪ್ರೇ ಮಾಡಿಸ್ಬೋದು. ಬಟ್ ಆ ಸ್ಪ್ರೇ ಮಾಡ್ಬೇಕಾದ್ರೆ ಅಫರ್ಮೇಶನ್ ಮಾಡ್ಕೋಬೇಕು ಮನಸ್ಸಲ್ಲಿ, ನನ್ನ ಸಾಲ ತೀರ್ಲಿ, ನಾನು ಕೊಟ್ಟಂತ ಹಣ ವಾಪಸ್ ಬರ್ಲಿ, ನನಗೆ ಆರ್ಥಿಕ ಅಭಿವೃದ್ಧಿ ಆಗ್ಲಿ, ಈ ತರ ಅಫರ್ಮೇಶನ್ ಮಾಡ್ಕೋಬೇಕು. ಒಂದನೆಯ ರೆಮಿಡಿ. ಇನ್ನ ಎರಡನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ವೀಕ್ಷಕರೇ, ಪುಷ್ಯ ನಕ್ಷತ್ರದ ದಿನ ನಾನು ಹೇಳಿದ ರೀತಿ ಲಕ್ಷ್ಮಿಯ ಸಂಚಾರ ಜಾಸ್ತಿ ಇರುತ್ತೆ ಭೂಲೋಕದಲ್ಲಿ. ಲಕ್ಷ್ಮಿಯ ಕುರಿತು ನೀವು ಏನೇ ರೆಮಿಡಿ ಮಾಡ್ಕೊಳ್ಳಿ ಪಾಸಿಟಿವ್ ಆಗುತ್ತೆ, ಅಟ್ರಾಕ್ಷನ್ ಇರುತ್ತೆ. ಹಾಗಾಗಿ ಆ ದಿನ ವಿಶೇಷವಾಗಿ ನೀವು ಮನೆಯಿಂದ ಹೊರಡುವ ಮುನ್ನ ಜೇನುತುಪ್ಪವನ್ನ ನೋಡ್ತಾ ಇದ್ದೀರಿ. ಆ ಜೇನುತುಪ್ಪವನ್ನ ಸ್ವಲ್ಪೇ ಸ್ವಲ್ಪ ಜೇನುತುಪ್ಪ, ಇಷ್ಟೇ ಜೇನುತುಪ್ಪ ಹೊಕ್ಕಳಿಗೆ ಸ್ನಾನ ಮಾಡಿ ರೆಡಿಯಾಗಿ ನೀವು ಆಫೀಸಿಗೆ ಹೋಗೋದಕ್ಕಿಂತ ಮುಂಚಿತ, ವ್ಯಾಪಾರ ವ್ಯವಹಾರಕ್ಕಾಗಿ ಹೋಗೋದಕ್ಕಿಂತ ಮುಂಚಿತ, ಅಥವಾ ಮನೆಯಲ್ಲಿದ್ದವರು ನೀವು ಗೃಹಿಣಿಯರಿರ್ಬೋದು, ವಯಸ್ಸಾದಂಥ ವಯೋವೃದ್ಧರಿರ್ಬೋದು, ಮಕ್ಕಳಿರ್ಬೋದು, ಯಾರೇ ಚಿಕ್ಕ ವಯಸ್ಸಿಂದ ದೊಡ್ಡವರವರೆಗೂ ಯಾರಾದ್ರೂ ಮಾಡ್ಬೋದು. ಇಷ್ಟೇ ಇಷ್ಟು ಜೇನುತುಪ್ಪ ಸ್ನಾನ ಪೂಜೆಗಳ ನಂತರ ನೀವು ಮನೆಯಿಂದ ಹೊರಡುವ ಮುನ್ನ ಸ್ವಲ್ಪ ಜೇನುತುಪ್ಪವನ್ನ ನೀವು ಆ ಜೇನುತುಪ್ಪದ ಬಾಟ್ಲಲ್ಲಿ ಅದ್ದಿ ಸ್ವಲ್ಪ ಜೇನುತುಪ್ಪ ನಿಮ್ಮ ಉಂಗುರು ಬೆರಳು ಅದಕ್ಕೆ ಹಚ್ಕೋಬೇಕು. ಇಷ್ಟೇ ಇಷ್ಟು ಜೇನುತುಪ್ಪ ಅದ್ದು ಬಿಟ್ಟು ಹೊಕ್ಕಳಿಗೆ ಸ್ವಲ್ಪ, ಗಂಟಲಿಗೆ ಸ್ವಲ್ಪ, ಮತ್ತೆ ಇಲ್ಲಿ ನೋಡಿ ಹಣೆಗೆ ಸ್ವಲ್ಪ ಇಟ್ಕೊಂಡು ನೀವು ಹೊರಡೋದ್ರಿಂದ, ಆಮೇಲೆ ಸಾಧ್ಯ ಆದ್ರೆ ನಾಲಿಗೆಯ ತುದಿಗೆ ಸ್ವಲ್ಪ, ನೋಡಿ ನಾಲ್ಕು ಜಾಗ ಹೇಳಿದ್ದೀನಿ, ಹೊಕ್ಕಳಿಗೆ ಸ್ವಲ್ಪ ಇಟ್ಕೊಳ್ಳಿ. ನೀವು ಒಂದೊಂದು ಇಲ್ಲಿ ಇಟ್ಕೋಬೇಕಾದ್ರೂ ಒಂದು ಸಲ ನೀವು ಅದ್ದಿದ್ರಿ ಹೊಕ್ಕಳಿಗೆ ಸ್ವಲ್ಪ ಟಚ್ ಮಾಡಿ, ಇನ್ನೂ ಒಂದ್ಸಲ ಅದ್ಬಿಟ್ಟು ಗಂಟಲಿಗೆ ಇಟ್ಕೊಳ್ಳಿ, ಇನ್ನೂ ಒಂದ್ಸಲ ಬಾಟ್ಲಲ್ಲಿ ಕೈ ಅದ್ದಿ ನಾಲಿಗೆಗೆ ಇಟ್ಕೊಳ್ಳಿ, ಇನ್ನೂ ಒಂದ್ಸಲ ಬಾಟ್ಲಲ್ಲಿ ಕೈ ಅದ್ಬಿಟ್ಟು ಹಣೆಗೆ ಇಟ್ಕೊಳ್ಳಿ. ಜೇನುತುಪ್ಪದಿಂದ ಸ್ವಲ್ಪ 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 ಜೇನುತುಪ್ಪದ ಬಾಟ್ಲಿಯಲ್ಲಿ ಬೆರಳನ್ನ ಅದ್ದಿ ಸ್ವಲ್ಪ ಹೊಕ್ಕಳಿಗೆ, ಸ್ವಲ್ಪ ಗಂಟಲಿಗೆ, ಸ್ವಲ್ಪ ನಾಲಿಗೆಯ ತುದಿಗೆ, ಒಂದ್ ಸ್ವಲ್ಪ ಹಣೆಗೆ ಇಟ್ಕೊಂಡ್ಬಿಟ್ಟು ಮನೆಯಿಂದ ಹೊರಟ್ರೆ ಅವತ್ತಿನ ದಿನ ವಿಶೇಷವಾದಂಥ ಜನಾಕರ್ಷಣೆ ಆಗತ್ತೆ. ನೀವೇನಾದ್ರೂ ಯಾರಿಗಾದ್ರೂ ಆ ಸಾಲವನ್ನ ಕೇಳೋದಕ್ಕಾಗಿ ಹೋದ್ರೆ ಸಾಲ ಸಿಗುತ್ತೆ. ನೀವು ವ್ಯಾಪಾರಸ್ಥರಾಗಿದ್ರೆ ಆ ದಿನ ಈ ಜೇನುತುಪ್ಪವನ್ನ ಇಟ್ಕೊಂಡು ವ್ಯಾಪಾರವನ್ನ ಮಾಡಿದ್ರೆ ಡಬಲ್ ಲಾಭ ಅಭಿವೃದ್ಧಿ ಆಗುತ್ತೆ. ಅವತ್ತಿನ ದಿನ ಏನಾದ್ರೂ ಗಂಡು ಹೆಣ್ಣು ನೋಡಕ್ ಹೊರಟ್ರೆ ಮದುವೆಗೆ ಗಂಡು ಹೆಣ್ಣು ಫಿಕ್ಸ್ ಆಗುತ್ತೆ. ಸಂತಾನ ಪ್ರಾಪ್ತಿಗೋಸ್ಕರ ಟ್ರೀಟ್ಮೆಂಟ್ಗೆ ಹೊರಟ್ರೆ ಅದರಲ್ಲಿ ಯಶಸ್ಸು ಸಿಗುತ್ತೆ.
ಮಕ್ಕಳಿಗೆ ಇದನ್ನ ಮಾಡಿದ್ರೆ ಅವರ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯಾಗತ್ತೆ. ಮನೆಯನ್ನ ನೋಡೋದಕ್ಕೆ ಹೋದ್ರೆ ಮನೆ ಫಿಕ್ಸ್ ಆಗತ್ತೆ. ಸೈಟನ್ನ ಕೊಂಡ್ಕೊಳ್ಳೋಕ್ ಹೋದ್ರೆ ಅವತ್ತಿನ ದಿನ ಸಕ್ಸಸ್ ಸಿಗುತ್ತೆ. ಆ ದಿನದ ಎಲ್ಲಾ ಕೆಲಸಗಳು ಸಕ್ಸಸ್ ಆಗುತ್ತೆ. ಇದು ಜೇನುತುಪ್ಪದ ರೆಮಿಡಿ ಪುಷ್ಯ ನಕ್ಷತ್ರಕ್ಕೆ. ಇನ್ನ ಮೂರನೆಯದಾಗಿ ಏನ್ ಮಾಡ್ಬೇಕು ಅಂತಂದ್ರೆ, ನೋಡಿ ಇಲ್ಲಿ ಸ್ವೀಟ್ ಅನ್ನ ನೋಡ್ತಾ ಇದ್ದೀರಿ, ಹಳದಿ ಬಣ್ಣದ ಸ್ವೀಟ್ಸ್. ಆ ದಿನ ವಿಶೇಷವಾಗಿ ಪುಷ್ಯ ನಕ್ಷತ್ರದ ದಿನ ಮನೆಯಲ್ಲಿ ಹಳದಿ ಬಣ್ಣದ ಸ್ವೀಟ್ ಅನ್ನ ಮಾಡ್ಕೊಂಡ್ರೂ ಸರಿ, ಇಲ್ಲ ನಾವು ಹೊರಗಡೆ ಅಂಗಡಿಯಲ್ಲಿ ತಗೋತೀವಂದ್ರೂ ಸರಿ, ಹಳದಿ ಬಣ್ಣದ ಸ್ವೀಟ್ ಅನ್ನ ತೆಗೆದುಕೊಂಡು ಪುಷ್ಯ ನಕ್ಷತ್ರದ ದಿನ ನಿಮ್ಮ ಮನೆಯ ಹತ್ತಿರ ಇರುವಂತಹ ವಿಷ್ಣು ಮತ್ತು ವಿಷ್ಣು ಅವತಾರದ ದೇವಾಲಯ ಯಾವುದಾದ್ರೂ ದೇವಾಲಯದಲ್ಲಿ ಒಂದು ಟೂ ಫಿಫ್ಟಿ ಗ್ರಾಮ್ ಹಳದಿ ಬಣ್ಣದ ಸ್ವೀಟನ್ನ ಸ್ವಾಮಿಯ ಪಾದಕ್ಕಿಟ್ಟು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿ, ಸ್ವೀಟನ್ನು ವಾಪಸ್ ತಗೋಬಾರ್ದು, ಅದು ಸ್ವಾಮಿಗೆ ನಮಸ್ಕಾರ ಮಾಡಿ ಆ ಹಳದಿ ಬಣ್ಣದ ಸ್ವೀಟನ್ನ ದೇವಸ್ಥಾನದಲ್ಲಿ ದಾನ ಮಾಡಿ ಬರೋದ್ರಿಂದ ನಿಮ್ಮ ಮನಸ್ಸಿನ ಇಚ್ಛೆಗಳು ಅಚ್ಚರಿಯ ರೀತಿಯಲ್ಲಿ ಕೈಗೂಡುತ್ತೆ. ಯಾರಾದರೂ ಮನೆಯವರ ಪರವಾಗಿ ಒಬ್ರು ಕೊಟ್ಟರು ಸಾಕು, ಮನೆಯವರ ವಿಶ್ ಅಂತೂ ನಿಮಗೆ ಗೊತ್ತಿರುತ್ತೆ. ಸ್ವೀಟ್ ಬಾಕ್ಸ್ ತಗೊಳ್ಳಿ, ವೆಂಕಟರಮಣ ಸ್ವಾಮಿ ದೇವಾಲಯ ಇರ್ಬೋದು, ನರಸಿಂಹಸ್ವಾಮಿ ದೇವಾಲಯ ಇರ್ಬೋದು, ರಂಗನಾಥ ಸ್ವಾಮಿ ದೇವಾಲಯ ಇರ್ಬೋದು, ಶ್ರೀಕೃಷ್ಣ ದೇವಾಲಯ ಇರ್ಬೋದು, ವಿಷ್ಣು ಮತ್ತು ವಿಷ್ಣುವಿನ ಅವತಾರದ ಯಾವುದೇ ದೇವಾಲಯದಲ್ಲಿ ಪುಷ್ಯ ನಕ್ಷತ್ರದ ದಿನ ಸಿಂಪಲ್ ಆಗಿ ಒಂದು ಕಾಲ್ ಕೆ ಜಿ ಸ್ವೀಟನ್ನು ನೀವು ದಾನ ಮಾಡಿಬಿಟ್ಟು ಶುದ್ಧ ಮನಸ್ಸು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು, ನನಗೆ ಮದುವೆ ಸೆಟ್ ಆಗಬೇಕು, ನನಗೆ ಕೆಲಸ ಸಿಗಬೇಕು, ನನ್ನ ಸಾಲ ತೀರಬೇಕು, ನನ್ನ ಮಕ್ಕಳು ನನ್ನ ಮಾತು ಕೇಳಬೇಕು, ದಾಂಪತ್ಯ ಸರಿ ಹೋಗಬೇಕು, ನಿಮಗೆ ಏನು ಬೇಕೋ ಕೇಳ್ಕೊಳ್ಳಿ. ಅದು ಆಗ್ಲಿಲ್ಲ ಅಂದ್ರೆ ಕೇಳಿ, ಕಮೆಂಟಲ್ಲಿ ನೀವು ಮಾಡೇ ಮಾಡ್ತೀರಾ. ಹೌದು ಗುರುಗಳೇ, ಪುಷ್ಯ ನಕ್ಷತ್ರದ ದಿನ ವಿಷ್ಣು ಮತ್ತು ವಿಷ್ಣುವಿನ ಅವತಾರದ ದೇವಾಲಯಗಳಲ್ಲಿ ನೀವು ಸ್ವೀಟನ್ನು ದಾನ ಮಾಡಕ್ ಹೇಳಿದ್ರಿ, ಹಳದಿ ಬಣ್ಣದ ಸ್ವೀಟು, ನನ್ನ ಕೆಲಸ ಆಯ್ತು, ಸಕ್ಸಸ್ ಅಂತ ಮಾಡ್ಲೇಬೇಕು ಅಂತ ಚಮತ್ಕಾರಿ ಉಪಾಯ. ನೋಡಿ ನೋಡಿ, ಪುಷ್ಯ ನಕ್ಷತ್ರ ತುಂಬಾ ಪವರ್ ಇರುತ್ತೆ. ನಿಮ್ಮ ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸುವ ದಿನ ಅದು. ನಾನು ಮೂರು ರೆಮಿಡಿ ಹೇಳಿದ್ದೀನಿ, ಸಾಧ್ಯ ಆದ್ರೆ ಮೂರು ಮಾಡ್ಕೊಳ್ಳಿ, ಆಗ್ಲಿಲ್ಲ ಅಂದ್ರೆ ಯಾವ್ದಾದ್ರೂ ಒಂದು ಮಾಡ್ಕೊಳ್ಳಿ, ನಿಮ್ಮ ಅನುಕೂಲಕ್ಕೆ ಬಿಟ್ಟಿದ್ದು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಗು ಬರಲಿ, ಸಮೃದ್ಧಿ ಸಂತೋಷ ಬರಲಿ, ಸಾಲ ತೀರ್ಲಿ, ಸಂತಾನ ಪ್ರಾಪ್ತಿಯಾಗ್ಲಿ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಗ್ಲಿ, ದಾಂಪತ್ಯದಲ್ಲಿ ಹೊಂದಾಣಿಕೆ ಆಗ್ಲಿ, ನಿಮ್ಮ ಎಲ್ಲಾ ಕನಸು ನನಸಾಗ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ. ವೀಕ್ಷಕರೇ ನೋಡಿ, ಆ ಈ ವಿಶೇಷವಾದಂತಹ ಅದ್ಭುತವಾದಂತಹ ಪುಷ್ಯ ನಕ್ಷತ್ರದ ದಿನ ಈಗ ಯಾರೆಲ್ಲ ನಾನು ಉಚಿತವಾಗಿ ರೆಮಿಡಿ ಕೊಟ್ಟೆ, ಇದರ ಜೊತೆಗೆ ಯಾರೆಲ್ಲ ನೀವು ಲಕ್ಷ್ಮೀ ಆಕರ್ಷಣೆಯ ಬೇರೆ ಸೆಟ್ಟು ತರಿಸ್ಕೊಂಡಿದ್ದೀರಿ, ಬಲ್ಮುರಿ ಬೇರೆ ಸೆಟ್ಟು, ಅವತ್ತಿನ ದಿನ ನೀವು ಆ ಲಕ್ಷ್ಮೀ ಆಕರ್ಷಣೆಯ ಒಂದು ಬೇರೆ ಏನಿದೆ ನಾನು ತೋರಿಸಿದ್ನಲ್ಲ, ಇದರಲ್ಲಿ ಇದೆಯಲ್ಲ ಲಕ್ಷ್ಮೀ ಆಕರ್ಷಣೆಯ ಬೇರು, ಅದನ್ನ ದೇವ್ರ ಮುಂದೆ ಇಟ್ಟು, ಲಕ್ಷ್ಮೀ ಫೋಟೋ ಮುಂದೆ ಇಟ್ಟು, ಒಂದು ಬೆಳ್ಳಿ ತಟ್ಟೆನೋ ಹಿತ್ತಾಳೆ ತಟ್ಟೆಯಲ್ಲಿ ಇಟ್ಬಿಟ್ಟು ನೂರ ಎಂಟು ಬಾರಿ ಓಂ mahalakshmiಯೇ ನಮಃ ಅನ್ನುವ ಮಂತ್ರವನ್ನು ಹೇಳ್ಬಿಟ್ಟು ತಿರ್ಗಾ ಅದನ್ನು ಎತ್ತಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಡಬಲ್ ಶಕ್ತಿ ಬರುತ್ತೆ. ಒಂದು ವಾರದಲ್ಲಿ ಅಪಾರ ಧನ ಲಾಭ ಆಗುತ್ತೆ. ನೋಡಿ, ಇಂಥ ವಸ್ತುಗಳನ್ನು ತರಿಸ್ಕೊಳ್ಳಿ. ನಾನು ಆಗಾಗ ಆಗಾಗ ಪಿರಿಯಾಡಿಕಲಿ ಹಬ್ಬ, ಹುಣ್ಣಿಮೆ, ಪುಷ್ಯ ನಕ್ಷತ್ರ, ಯುಗಾದಿ ಮತ್ತೊಂದು ವಿಶೇಷ ರೆಮಿಡಿಗಳನ್ನ ಕೊಡ್ತಾನೆ ಇರ್ತೀನಿ. ಅವುಗಳಿಂದ ನಿಮಗೆ ಮತ್ತಷ್ಟು ಡಬಲ್ ಬೆನಿಫಿಟ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಷ್ಟ ಬಂದಿದೆ ಅಂತ ಎದೆಗುಂದೋದ್ ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡ್ಸೋಣ. ಹೇಳಿ ವೀಕ್ಷಕರೇ, ನಿಮ್ಮ ಗೆಲುವು ನಿಮ್ಮದೇ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಖರ್ಚು ಮಾಡಬೇಡಿ, ಯಾರಿಗೂ ಒಂದು ರೂಪಾಯಿ ಕೊಡೋದು ಬೇಡ. ಮನೆಯಲ್ಲೇ ಸಾಕಷ್ಟು ಐಟಮ್ಸ್ಗಳು ಸಿಗುತ್ತೆ. ಅವುಗಳನ್ನು ಇಟ್ಕೊಂಡೆ ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟಗಳನ್ನ ಮಂಜಿನಂತೆ ಕರಗಿಸ ಕರಗಿಸಲಿಕ್ಕೆ ವಿಶೇಷ ರೆಮಿಡಿಗಳನ್ನ, ರಹಸ್ಯ ರೆಮಿಡಿಗಳನ್ನ ಪ್ರತಿದಿನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿಟ್ಕೊಂಡು ವೀಕ್ಷಕರೇ, ನಮ್ಮ ಜೀತ್ ಮೀಡಿಯಾ ತಂಡ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ಗುರುಗಳು ಎದೆಲ್ಲಿ ಸಿಗುತ್ತೆ ನೋಡಿ ಎಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಲಿಸ್ಟ್ ಅಲ್ಲಿ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಅಜಿನಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ ಹಿತಕರ ಪದಾರ್ಥಗಳನ್ನ ಬಳಸಿ ಸಾಂಪ್ರದಾಯಿಕ ಅಡಿಗೆನ ಮಾಡಿ ತೋರಿಸ್ತಾ ಇದ್ದಾರೆ. ನೀವು ಆ ಚಾನಲ್ ಅನ್ನು ಒಂದ್ಸಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದ್ರೆ ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿಸಿ, ನೀವು ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಅತ್ಯದ್ಭುತ ರೆಮಿಡಿಗಳನ್ನ ಪ್ರತಿದಿನ ಹೊತ್ತು ತರ್ತಾ ಇರ್ತೀನಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾಕೆಂದ್ರೆ ಎಲ್ರಿಗೂ ಒಳ್ಳೇದಾಗ್ಲಿ, ಅದೇ ನನ್ನ ಉದ್ದೇಶ. ನಮಸ್ಕಾರ ವೀಕ್ಷಕರೇ.